ನೀವು ಇಷ್ಟೆಲ್ಲ ಅನುಮೋದನೆ ಕೊಟ್ಟಿರಿ ಅಂದರೆ ಅರ್ಥ ಏನಿದೆ? ಆದ್ದರಿಂದ ಜನರನ್ನು ದಾರಿ ತಪ್ಪಿಸೋ ಕೆಲಸವನ್ನು ಮಾಡ್ತಾಯಿದ್ದೆ. ಈ ಸರ್ಕಾರ ಬಂದ ಮೇಲೆ ಜನರಿಗಂತೂ ಸುಖ ಆಗಿಲ್ಲ.
ಸರ್, ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಅನುದಾನಗಳ ಕೊಡೋದ್ರಲ್ಲಿ ಕೊರತೆ ಉಂಟಾಗಿದೆ ಅಂತೆ ಸಿಎಂ ಸಿದ್ದರಾಮಯ್ಯ.
ನೋಡಿ, ಅದು ರಾಜಕೀಯ. ಇವರೇ ಕೇಂದ್ರ ಸರ್ಕಾರದಲ್ಲಿದ್ದರು, ಇಲ್ಲಿ ಸರ್ಕಾರದಲ್ಲಿದ್ದರು, UPA ಸರ್ಕಾರ ಇತ್ತು. 14 ಹಣಕಾಸಿನಲ್ಲಿ ಹಣ ಬಂದಿಲ್ಲ ಅಂತ ಈಗ ಹೇಳ್ತಾರೆ. ಕೃಷ್ಣ ಬೈರೇಗೌಡರು ಮೊನ್ನೆ ಹೇಳಿದ್ರು. ಯಾರಿದ್ರು? ನೀವೇ ಇದ್ರಲ್ಲ, ಅಲ್ಲಿ ಮೇಲಿದ್ರೆ ನೀವು ಇದ್ರಿ. ಇವತ್ತು ನೀವು 15 ವರ್ಷದ್ದು 20 ವರ್ಷದ್ದು ಲೆಕ್ಕ ಆದರೆ ಆಗಲ್ಲ. GSTಯಲ್ಲಿ ಸಂಪೂರ್ಣವಾಗಿ ಇವತ್ತು ಏನು ಕೊಡಬೇಕು ಅದು ಕೊಟ್ಟಿದ್ದಾರೆ. ಕೆಲವೊಂದು ಇವರು ಇದು ಆಡಿಟ್ ಮಾಡಿ ಕಳಿಸುವಂಥದ್ದಿದೆ, AG audit ಮಾಡಿ ಕಳಿಸಿದ ತಕ್ಷಣ ಅವನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹಣಕಾಸಿನ ಒಂದು ನಯಾ ಪೈಸನೂ ಕೂಡ ಸದ್ಯಕ್ಕೆ ಬಾಕಿ ಇಲ್ಲ. ಆಡಿಟ್ ಆದ ತಕ್ಷಣ, ಅದು ಕಳಿಸಿದ ತಕ್ಷಣ ಅವು ಕೂಡ ಬಿಡುಗಡೆ ಆಗ್ತದೆ. ಸುಮ್ಮನೆ ರಾಜಕೀಯವಾಗಿ ಅವರು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕುಂದಿರಿಸುವಂಥ ಪ್ರಯತ್ನ ಮಾಡ್ತಾರೆ. ಸ್ವಲ್ಪ ದಿವಸದಲ್ಲಿ ಅವರು ಕೂಡ ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರುವಂಥದ್ದು ಏನಿದೆ ಅನ್ನೋದನ್ನು ಬಿಡುಗಡೆ ಮಾಡಲಿ. ನಾವು ಕೇಂದ್ರ ಸರ್ಕಾರದಿಂದ ಏನು ಬಂದಿದೆ ಅನ್ನೋದು ಕೂಡ ಬಿಡುಗಡೆ ಮಾಡ್ತೇವೆ. ಮತ್ತು ಕೇಂದ್ರ ಸರ್ಕಾರ ಈಗ ಪದ್ಧತಿಯನ್ನು ಬದಲಾವಣೆ ಮಾಡಿದೆ. ನೇರವಾಗಿ ಆ ಇಲಾಖೆಯ ಅಕೌಂಟಲ್ಲಿ ಹೋಗ್ತಾ ಇದೆ ಈಗ. ಮತ್ತು ಅದು ಜಿಲ್ಲಾ ಮಟ್ಟದಲ್ಲಿ ಹಣ ಬಂದಿದೆ, ಬ್ಯಾಂಕ್ಗಳಲ್ಲಿ ನೇರವಾಗಿ ಬ್ಯಾಂಕಿಗೆ ಹಣ ಬರ್ತಾಯಿದೆ. ಮೊದಲೆಲ್ಲ ಸರ್ಕಾರಕ್ಕೆ ಬಂದು ಆಮೇಲೆ ಇಲ್ಲಿ ಬರ್ತಿತ್ತು. ಆವಾಗ ಸರ್ಕಾರ ಅದನ್ನು ಖರ್ಚು ಮಾಡದೇ ಇರೋದನ್ನು ನೋಡಿ ಈಗ ನೇರವಾಗಿ ಆ ಯೋಜನೆಗೆ ಬ್ಯಾಂಕಲ್ಲಿ ಹಣ ಬರ್ತಾ ಇದೆ. ಅದನ್ನು ಇವ್ರು ಲೆಕ್ಕ ಹೇಳೋದಿಲ್ಲ. ಹೀಗಾಗಿ ಹಲವಾರು ವಿಚಾರಗಳು ಚರ್ಚೆ ಅವಶ್ಯಕತೆ ಇದೆ. ಒಟ್ಟಾರೆ ಹಣಕಾಸಿನ ನಿರ್ವಹಣೆಯಲ್ಲಿ ಈ ಸರ್ಕಾರ ಟ್ಯಾಕ್ಸ್ ತೆರಿಗೆ ಹೆಚ್ಚಾದರೂ ಕೂಡ ಅಭಿವೃದ್ಧಿ ಮಾಡದಿರೋದು ನೋಡಿದರೆ ಹಣಕಾಸಿನ ನಿರ್ವಹಣೆಯಲ್ಲಿ ಭಾಳ ಎಡವಿದ್ದಾರೆ ಅನ್ನುವಂಥದ್ದು ಭಾಳ ಮುಖ್ಯ. ಗ್ಯಾರಂಟಿಗಳು ಕೂಡ ಸಂಪೂರ್ಣವಾಗಿ ಯಾರ್ಯಾರಿಗೆ ಅರ್ಹತೆ ಇದೆ ಅವ್ರಿಗೆ ಕೊಡದೇ ಇರೋದು ಕೂಡ ಭಾಳ ಸ್ಪಷ್ಟವಾಗಿದೆ. ಗೃಹಲಕ್ಷ್ಮಿ ಅಂತೂ ಕೇವಲ 30-35% ಕೊಟ್ಟರು. ಅಲ್ಲಿ ಸರ್ವರು, ಕಂಪ್ಯೂಟರು ಇದರ ನೆಪ ಹೇಳ್ತಾರೆ. ಈಗ ರೈತರಿಗೆ ಇದು ಬರ ಪರಿಹಾರ ಕೊಡಬೇಕು, ಅದಕ್ಕೂ ಈಗ ಹೊಸದಾಗಿ ಶುರು ಮಾಡಿದ್ದಾರೆ. ನಿಮ್ಮ ಫ್ರೂಟ್ಸಲ್ಲಿ ಸರಿ ಮಾಡಿದರೆ DC ಹೊಣೆ ಅಂತಂದು. ಅದು ಕೃಷಿ ಇಲಾಖೆ ಅಡಿಯಲ್ಲಿ ಬರ್ತದೆ ಫ್ರೂಟ್ಸ್. ಸೊ ಅದು ಈಗಾಗಲೇ ಸ್ಥಾಪಿತವಾಗಿರುವಂಥದ್ದು. ನಮ್ಮ ಸರ್ಕಾರ ಇದ್ದಾಗ ನಾವು ಒಂದು ತಿಂಗಳಲ್ಲಿ ಕೇಂದ್ರ ಸರ್ಕಾರ ಏನು ಕೊಡ್ತಿತ್ತು 2 ಪಟ್ಟು ಹಣವನ್ನು ಸುಮಾರು 2,500 ಕೋಟಿಗಿಂತ ಹೆಚ್ಚು ನಾವು ಒಂದು ತಿಂಗಳಲ್ಲಿ ಬಿಡುಗಡೆ ಮಾಡಿದ್ವಿ. ನಾವು ಹೆಂಗೆ ಮಾಡಿದ್ವಿ? ಕೇಂದ್ರಕ್ಕೂ ಕಾಯಲಿಲ್ಲ, ಈ ಫ್ರೂಟ್ಸಲ್ಲೂ ನೆಪ ಹೇಳಲಿಲ್ಲ. ರೈತರ ಸಂಕಷ್ಟದಲ್ಲಿದ್ದಾರೆ ಕೊಡಬೇಕು ಅಂತ ನನ್ನ ಸರ್ಕಾರ ಇದ್ದಾಗ ನಾನು ಕೂಡಲೇ ಬಿಡುಗಡೆ ಮಾಡಿದೆ. ಒಟ್ಟು 4,000 ಕೋಟಿ ರೂಪಾಯಿ 3 ವರ್ಷದಲ್ಲಿ ನಾವು ಬೆಳೆ ಪರಿಹಾರ ಕೊಟ್ಟಿದ್ದೇವೆ. ಇವತ್ತುವರೆಗೂ ಇರುವ ನ್ಯಾಯಪೈಸೆ ಕೊಟ್ಟಿಲ್ಲ. ಬರ ಘೋಷಣೆಯೇ ಡಿಲೇ ಮಾಡಿದರು, ಆಮೇಲೆ ಈಗ ಬರ ಪರಿಹಾರನೂ ಕೂಡ ಡಿಲೇ ಮಾಡ್ತಾಯಿದ್ದಾರೆ. ಹಣಕಾಸಿನ ತೊಂದರೆ ಇರೋದ್ರಿಂದ ಈ ಥರ ನೆಪಗಳನ್ನು ಹೇಳ್ಕೊಂಡು ಓಡಾಡ್ತಾರೆ.